Hi friends, welcome back to my channel Kanasinaloka. Friends, ಬನ್ನಿ ಇವತ್ತು ನಾನು ಸಿಂಪಲಾಗಿ ಹಾಗೆ ಬೇಗನೆ ಮತ್ತು ಯಾವುದೇ ರೀತಿ ಗಂಟಿಲ್ದಲೇ ಸಾಫ್ಟಾಗಿ ಅದು ಮುದ್ದೆ ಕೋಲು ಬಳಸ್ದಲೇ ನಾನು ಯಾವ ರೀತಿ ಮುದ್ದೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಮೊದಲಿಗೆ ಇಲ್ಲಿ ಒಂದು ನಾನು ಬಾಣಲೆ ತೊಗೊಂಡಿದ್ದೀನಿ. ಸೊ ಇದಕ್ಕೆ ನಾನು ಒಂದು 3ರಿಂದ 4 ಅಥವಾ 4ರಿಂದ 5 ಒಂದು ಸ್ವಲ್ಪ ದೊಡ್ಡ ಚಮಚದಲ್ಲಿ ನಾನು ಈ ರಾಗಿ ಹಿಟ್ಟನ್ನು ತೊಗೊಂಡು 2 ಲೋಟ ನೀರನ್ನು ಹಾಕ್ಕೊತಾ ಇದ್ದೀನಿ. 2 ಲೋಟ ನೀರಂದರೆ 1/4 ಲೀಟ್ರ್ ನೀರು ಹಿಡಿಯುತ್ತಲ್ಲ, ಆ ಒಂದು ಲೋಟದಲ್ಲಿ ನೀರನ್ನು ಹಾಕ್ಕೊಂಡು ಈ ರೀತಿ ನೀಟಾಗಿ ಗಂಟಿಲ್ದಂಗೆ ನಾವು ನೀಟಾಗಿ ತಿರುಗ್ಕೊಬೇಕಾಗತ್ತೆ. ಈ ರೀತಿ ಒಂದು ಅನ್ನದ ಕೈ ತೊಗೊಂಡು ಈ ರೀತಿ ನೀಟಾಗಿ ಮಾಡ್ಕೊಬೇಕಾಗತ್ತೆ. ಸೊ ಈಗ ನಾನೀಗ ಈ ರೀತಿ ನೀಟಾಗಿ ಆದಮೇಲೆ ಗ್ಯಾಸ್ನ ನಾನು ಹಚ್ಕೊಂಡು ಒಂದು 5 ನಿಮಿಷ ಕುದ್ದಾದಮೇಲೆ ಅದಾದಮೇಲೆ ಈ ರೀತಿ ಬರುತ್ತೆ. ಅದನ್ನು ನಾವು ಚೆನ್ನಾಗಿ ತಿರುಗ್ತಾನೆ ಇರಬೇಕು, ಇಲ್ಲಾಂದರೆ ಅದು ಗಂಟಾಗೋ ಚಾನ್ಸಸ್ ಇರುತ್ತೆ. ಸೊ ಒಂದು 5 ನಿಮಿಷ ಆದಮೇಲೆ ನೋಡಿ ಈ ರೀತಿ ಬಬಲ್ಸ್ ಬರುತ್ತೆ, ಅಂದರೆ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಈ ಒಂದು ಟೈಮಲ್ಲಿ ನೀವು ಗಂಜಿ ಅಂದರೆ ರಾಗಿ ಇದು ಗಂಜಿ ಅಂತಾರಲ್ಲ, ಅದೇ ಥರನೇ ಸೇಮ್ ಇದೇ ಥರನೇ ಮಾಡೋದು ರಾಗಿ ಗಂಜಿ ಕೂಡ. ಈ ಒಂದು ಗಂಜಿನ ಸ್ವಲ್ಪ ಒಂದು ಲೋಟದಲ್ಲಿ ಸ್ವಲ್ಪ ಎತ್ತಿಟ್ಕೊಳ್ಳಿ. ಯಾಕೆ ಅಂತಂದರೆ ಕೆಲವರಿಗೆ ಗಂಟಾಗುತ್ತೆ ಅಥವಾ ಅದು ರಾಗಿ ಗಂಜಿ ಜಾಸ್ತಿ ಆದರೆ ಅದು ಗಂಟಾಗುತ್ತೆ, ಅದಕ್ಕೋಸ್ಕರ ಮೆತ್ತಗಾಗ್ಬಿಡುತ್ತೆ. ಸೊ ತೆಗ್ದಿಟ್ಕೊಂಡಾದಮೇಲೆ ನಾನಿಲ್ಲಿ ಒಂದು ಬೌಲಷ್ಟು ರಾಗಿ ಹಿಟ್ಟನ್ನ ಹಾಕ್ಕೊಂಡಿದ್ದೀನಿ. ಅದು ಕುದ್ದಾದಮೇಲೆ ನಾವು ಈ ರೀತಿ ಅದನ್ನು ಒಂದು 5 ನಿಮಿಷ ಕುದಿಯೋಕೆ ಬಿಟ್ಬಿಡಬೇಕು. ಹಿಟ್ಟು ಹಾಕಿದ್ಮೇಲೆ ಆ ಕುದ್ದಾದಮೇಲೆ ಈ ರೀತಿ ನೀಟಾಗಿ ಜೋಡಿಸ್ಕೊಂತ ಅಂದರೆ ಹೊಂದಿಸ್ಕೊತಾ ಇದ್ದೀನಿ. ರಾಗಿ ಹಿಟ್ಟು ಮತ್ತು ಅದೇನು ನಾವು ರಾಗಿ ಗಂಜಿ ಮಾಡಿದ್ವಲ್ಲ ಅದನ್ನು ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ಸೊ ಈ ರೀತಿ ಮಿಕ್ಸ್ ಮಾಡಿಕೊಂಡು ಮಾಡಿಕೊಂಡು ನೋಡಿ ಈ ರೀತಿ ಒಂದು ಗಂಟೆ ಇಲ್ದಂಗೆ ಸ್ವಲ್ಪ ನಾವು ದಪ್ಪ ಅಂದರೆ ಈ ಅನ್ನದ ಕೈ ಆಗಲಿ ಏನೇ ತೊಗೊಳ್ಳಿ ಅದು ಸ್ವಲ್ಪ ನಮಗೆ ಗಟ್ಟಿ ಇರಬೇಕು. ಅದು ಈ ರೀತಿ ನೀಟಾಗಿ ತಿರುಗ್ತಾ ಬರಬೇಕು. ನೋಡಿ ಇದೇನು ರಾಗಿ ಹಿಟ್ಟು ಸ್ವಲ್ಪ ಗಂಟು ಗಂಟು ಅನಿಸುತ್ತೆ, ಅದೆಲ್ಲ ನೀಟಾಗಿ ತಿರುದಾದ್ಮೇಲೆ ಈ ರೀತಿ ಆಗುತ್ತೆ. ಸೊ ಈಗ ಇದನ್ನು ನಾವು ಮತ್ತೆ ಇದು ಒಂದು ಕಡೆ ಗೂಡಿಸ್ಕೊಂಡು ಇದನ್ನು ಮುದ್ದೆನ ಈ ರೀತಿ ಸ್ವಲ್ಪ ಒಂದು ಸಣ್ಣ ಲೋಟದಲ್ಲಿ 1/4 ಲೋಟದಷ್ಟು ನೀರನ್ನು ಹಾಕ್ಕೊಬೇಕಾಗತ್ತೆ. ಯಾಕೆಂದರೆ ಇದನ್ನು ನಾವು ಮತ್ತೆ ಕುದಿಸ್ಬೇಕು ಅಂದರೆ ಸ್ವಲ್ಪ ಹೊತ್ತು ಅದನ್ನು ನಾವು ಹಬೆಲೆ ಬೇಯಿಸೋ ಥರ ಆ ರೀತಿ ನಾವು ಈ ರೀತಿ ನೀರು ಹಾಕಿದ್ರೆ ಅದು ಹಬೆಲೆ ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಈಗ 5 ನಿಮಿಷ ಈ ರೀತಿ ನಾವು ಮಾಡ್ಕೊಳ್ಳೋಣ. ಅದು ಸಣ್ಣ ಅಂದರೆ ಸಣ್ಣ ಉರಿಲಿರಬೇಕು, ದೊಡ್ಡ ಉರಿಲಿ ಕೊಟ್ಬಿಟ್ರೆ ಸಿಗಿದೋಗ್ಬಿಡುತ್ತೆ. ಸ್ವಲ್ಪ ಸಣ್ಣ ಉರಿಲೇ ನಾವು ಇದನ್ನ ಬೇಯಿಸ್ಕೊಬೇಕಾಗತ್ತೆ. ಸೊ ಈ ರೀತಿ ನಾವು ಬೇಯಿಸ್ಕೊಂಡ ಮೇಲೆ ಅದು ಬೆಂದಿದೆ ಅಂತ ಹೆಂಗೆ ಗೊತ್ತಾಗ್ತದೆ? ನೀವು ಒದ್ದೆ ನೀರು ಮಾಡ್ಕೊಂಡು ಹಿಂಗೆ ಇಟ್ಕೊಂಡು ನೋಡಿದ್ರೆ ಅದು ಅಂಟಲ್ಲ ಮುದ್ದೆ ಅನ್ನೋದು. ಸೊ ಆಗ ನಮಗೆ ಮುದ್ದೆ ಆಗಿದೆ ಅಂತ ಗೊತ್ತಾಗುತ್ತೆ. ಈಗ ನಾನು ಇಲ್ಲೊಂದು ಚಿಕ್ಕ ಬಾಟ್ಲಲ್ಲಿ ಸ್ವಲ್ಪ ನೀರು ತೊಗೊಂಡಿದ್ದೀನಿ. ಹಾಗೆಯೇ ಮತ್ತೆ ನಾವು ಈ ರೀತಿ ಅದನ್ನು ಚೆನ್ನಾಗಿ ಕೂಡಿಸ್ಕೊಳ್ಳೋಣ. ಒಂದು ಸರಿ ನಾವು ಕೂಡಿಸಿಟ್ಟಿರ್ತೀವಿ, ಮತ್ತೆ ಅದೇನಾರ ಗಂಟು ಗಿಂಟು ಇದ್ದರೆ ಅದೆಲ್ಲ ಒಡ್ಕೊಳುತ್ತೆ. ನೀವು ಒಂದೆರಡು ಕಾಳು ಉಪ್ಪು ಕೂಡ ಹಾಕೊಬೋದು. ಏನಾದರೂ ಗಂಟಾಗಿದ್ರೆ ಅದೆಲ್ಲ ಒಡ್ಕೊಂಡು ನೀಟಾಗಿ ಆಗುತ್ತೆ. ಸೊ ಈಗ ನೀರನ್ನ ಸ್ವಲ್ಪ ಏನು ಬೌಲಲ್ಲಿ ನೀರು ತೊಗೊಂಡಿದ್ವಿ, ಅದನ್ನು ಇನ್ನೊಂದು ಒಂದು ಪ್ಲೇಟಿಗೆ ಸ್ವಲ್ಪ ಸವರ್ಕೊಂಡು ನಮಗೆ ಎಷ್ಟು ಬೇಕೋ ಅಷ್ಟಕ್ಕೆ ಮುದ್ದೆನ ನಾವು ಹಿಟ್ಟನ್ನು ಅಂದರೆ ಏನು ಕೂಡಿಸಿರ್ತೀವೋ ಅದನ್ನು ತೊಗೊಂಡು ನೀಟಾಗಿ ಮುದ್ದೆನ ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿ ಈ ರೀತಿ ಕಟ್ಟಿದ್ರೆ ನಮ್ಗೆ ಬೇಕಾದಂಥ ಸಾಫ್ಟ್ ಆ್ಯಂಡ್ ಮತ್ತು ಸಾಫ್ಟಾಗಿರೋ ಮುದ್ದೆ ನಮಗೆ ಆಗೋಗ್ಬಿಡುತ್ತೆ. ಸೊ ನೋಡಿ, 5ರಿಂದ 10 ನಿಮಿಷದೊಳಗೆ ಮುದ್ದೆ ಯಾವ ರೀತಿ ರೆಡಿ ಮಾಡ್ಬೋದು ಅಂತ ಈ ರೀತಿ ನೀವು ಗುಂಡಾಗಿ ಈ ರೀತಿ ತಿರುಗಿಸಿದ್ರೆ ಸಾಕು. ಕೆಲವರು ಬಟ್ಲಲ್ಲಿ ಹಾಕ್ಬಿಟ್ಟು ಈ ರೀತಿ ರೌಂಡ್ ಥರ ಮಾಡ್ತಾರೆ. ಈ ರೀತಿ ಆರಾಮಾಗಿ ಈ ರೀತಿ ಮುದ್ದೆನ ಮಾಡಿದರೆ ನಮಗೆ ಮುದ್ದೆ ರೆಡಿ ಆಗುತ್ತೆ. ಕರ್ನಾಟಕ ಸ್ಪೆಷಲ್ ಅಂತಲೇ ಹೇಳ್ಬೋದು. ಸೊ ನಮಗೆ ಮುದ್ದೆ ಕಾಂಬಿನೇಷನ್ನಾಗಿ ಚಿಕನ್ ಸಾರನ್ನ ನಾನು ಮಾಡಿದ್ದೆ. ಸೊ ಅದನ್ನು ನಾನಿಲ್ಲಿ ತೋರಿಸಿದ್ದೀನಿ. ಸೊ ನೀವು ಯಾವುದಕ್ಕಾದರೂ ತಿನ್ಬೋದು ಮುದ್ದೆನ ತರಕಾರಿ ಸಾರಾಗಲಿ, ಸೊಪ್ಪು ಸಾರಾಗಲಿ, ಯಾವುದಕ್ಕಾದ್ರೂ ನಾವು ಒಳ್ಳೆ ಕಾಂಬಿನೇಷನ್ಗೆ ಮಾಡಿಕೊಂಡು ತಿನ್ಬೋದು. ಮತ್ತು ನಮ್ಮ ಹೆಲ್ತ್ಗೂ ಕೂಡ ಒಳ್ಳೆಯದು. ಸೊ ನೋಡಿದ್ರಲ್ಲ ಇವತ್ತಿನ ಒಂದು ರಾಗಿ ಮುದ್ದೆ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋನ ಶೇರ್ ಮಾಡಿ. ಮತ್ತು ಈ